ನೀವು ಈ ಪ್ರಪಂಚದಲ್ಲಿ ಏನಾದರೂ ನೋಡಲು ಅಥವಾ ಅನ್ವೇಷಿಸಲು google map ಅನ್ನ ಬಳಸಿದ್ದೀರಾ. ಆದರೆ ನೀವು ಯಾವುದೇ ಸಂದರ್ಭದಲ್ಲಿ ಊಹಿಸಿಲ್ಲ google map ಅಲ್ಲಿ ಕೆಲವು ಸ್ಥಳಗಳು ಎಷ್ಟು ಅಪಾಯಕಾರಿ ಇರಬಹುದು ಎಂದು. ಈ ವಿಷಯ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಗೋಣಿಗೆಯ ಆಳವಾದ ಕಾಡಿನಲ್ಲಿ ಅಡಗಿ ಕುಂತಿರುವ Snake Island ಇದು ಬ್ರೆಜಿಲ್ ದೇಶದಲ್ಲಿ ಇದೆ. ಇಲ್ಲಿನ ಅಪ್ರತಿಮ ಸುಂದರ ತೀವ್ರ ಭೂಮಿಗಳಲ್ಲಿ ಪ್ರಪಂಚದ ಅತ್ಯಂತ ವಿಷಕಾರಿಗಳ ಹಾವುಗಳ ಸ್ವರ್ಗ. ಹೌದು, ಈ ಐಲ್ಯಾಂಡ್ ಇಷ್ಟು ಅಪಾಯಕಾರಿಯಾಗಿದೆ ಏಕೆಂದರೆ ಪ್ರತಿ ಚದರ್ ಕಿಲೋಮೀಟರ್ಗೆ ನಾವು ಕನಿಷ್ಠ 5 ಹಾವುಗಳಾದರೂ ನಾವು ಇಲ್ಲಿ ಕಾಣುತ್ತೇವೆ. ಇದಕ್ಕೆ ಕಾರಣವೇನು ಗೊತ್ತಾ? ಹಾವುಗಳ ಪ್ರಜಾತಿಗಳು ನಿರಂತರವಾಗಿ ಬೆಳೆಯುತ್ತಿರುವ ಕಾರಣ ಮಾನವರು ಈ ಸ್ಥಳವನ್ನ ಪ್ರವೇಶಿಸುವುದನ್ನು ಸಂಪೂರ್ಣವಾಗಿ ನಿಷೇಧಿಸಿದ್ದಾರೆ. Death Valley ಕ್ಯಾಲಿಫೋರ್ನಿಯಾದಲ್ಲಿರುವ ಈ ಸ್ಥಳವು ಪ್ರಪಂಚದ ಅತ್ಯಂತ ಬಿಸಿಯಾಗಿರುವ ಪ್ರಾಂತ್ಯದಲ್ಲಿ ಒಂದು. ಇಲ್ಲಿಯ ತಾಪಮಾನವು 56.7 ಡಿಗ್ರಿ ಸೆಲ್ಸಿಯಸ್ ದರ್ಜೆಯವರೆಗೆ ಏರುತ್ತದೆ. ಪಾನಿಹೀನತೆ, ತೀವ್ರವಾದ ತಾಪಮಾನಗಳ ಕಾರಣಗಳಿಂದ ಡೆತ್ ವ್ಯಾಲಿಯ ಪ್ರವಾಸಿಗಳು ಜೀವನವನ್ನು ಕಠಿಣ ಪರೀಕ್ಷೆಗೆ ಒಳಪಡಿಸಬಹುದು. ನಾವು google map ಅಲ್ಲಿ ಈ ಸ್ಥಳವನ್ನ ನೋಡಿದಾಗ ಅದ್ದೂರಿಯಾದ ಪ್ರಕೃತಿಯ ದೃಶ್ಯಗಳನ್ನ ನಾವು ಕಾಣಬಹುದು. ಆದರೆ ಅಲ್ಲಿಗೆ ಪ್ರಯಾಣಿಸೋದು ತುಂಬಾ ಅಪಾಯಕಾರಿಯಾಗಿದೆ. ಇದು ಭೂಮಿಯ ಅತಿ ದೊಡ್ಡ ಮತ್ತು ಅತ್ಯಂತ ಬೆಂಕಿಯಾದ ಸ್ಥಳಗಳಲ್ಲಿ ಒಂದಾಗಿದೆ. ಇಲ್ಲಿಯ ತಾಪಮಾನವು ಪ್ರತಿದಿನವೂ 50 ಡಿಗ್ರಿಗಿಂತನೂ ಹೆಚ್ಚಾಗಿಯೇ ಇರುತ್ತದೆ. ಈ ಪ್ರದೇಶವು ಜ್ವಾಲಾಮುಖಿಯಿಂದ ಮತ್ತು ವಿಷಕಾರಿ ವಾಯುಗಳಿಂದ ತುಂಬಿದೆ. ಈ ಕಾಲದಲ್ಲಿ ನಾವು ಸ್ವಲ್ಪ ಕಾಲವು ನಿಂತರೂ ಕೂಡ ನಮ್ಮ ಜೀವನಕ್ಕೆ ತುಂಬಾ ಅಪಾಯವನ್ನ ನಾವು ಎದುರಿಸಬಹುದು. ಆದ್ದರಿಂದ ಇದನ್ನು ನರಕದ ತಾಯಿ ಎಂದು ಕರೆಯಲಾಗಿದೆ. ನರಕದ ಬಾಗಿಲು ಎಂದ ಕರೆಯಲ್ಪಡುವ ಈ ಪ್ರದೇಶವು ಸುಮಾರು 50 ವರ್ಷಗಳಿಂದ ಬೆಂಕಿಯಲ್ಲಿಯೇ ಉರಿಯುತ್ತಿದೆ. ಇದು ತೈಲ ಸಂಶೋಧನಾ ಸಂದರ್ಭದಲ್ಲಿ ಉಂಟಾದ ಮಾನವ ನಿರ್ಮಿತ ಕ್ರೇಟರ್. ಗೂಗಲ್ ಮ್ಯಾಪ್ನಲ್ಲಿ ಈ ಸ್ಥಳವನ್ನ ನೋಡಿದಾಗ ಉರಿಯುತ್ತಿರುವ ಕ್ರೇಟರ್ನಂತೆಯೇ ರೋಮಾಂಚನ ದೃಶ್ಯಗಳನ್ನ ನಾವು ಕಾಣಬಹುದು. ಇಂತಹ ಸ್ಥಳದ ಸುತ್ತಲೂ ತುಂಬಾ ಅಪಾಯಕಾರಿ ತುಂಬಿದೆ. Mount Washington ಗಾಳಿಯ ವೇಗವು ಪ್ರಪಂಚದ ಅತಿ ತೀವ್ರ ಗಾಳಿಗಳಲ್ಲಿ ಒಂದಾಗಿದೆ. ಇಲ್ಲಿ ಗಾಳಿಯ ವೇಗವು ಪ್ರತಿ ಗಂಟೆಗೆ 231 ಮೈಲ್ನಷ್ಟು ವೇಗವಾಗಿ ಬೀಸುತ್ತದೆ. ಗೂಗಲ್ ಮ್ಯಾಪ್ನಲ್ಲಿ ಈ ಪರ್ವತದ ದೃಶ್ಯವು ನಿಜಕ್ಕೂ ಅದ್ಭುತ. ಆದರೆ ತೀವ್ರ ಗಾಳಿಗಳ ತೀವ್ರತೆ ಇಲ್ಲಿ ಪ್ರಾಣ ಅಪಾಯವನ್ನ ಉಂಟು ಮಾಡಬಹುದು.
Sixth one, Bermuda Triangle. Bermuda Triangle Atlantic ಮಹಾಸಾಗರದಲ್ಲಿ ಕಂಡುಬರುವ ಒಂದು ಅದ್ಭುತವಾದ ವಿಚಿತ್ರವಾದ ಪ್ರದೇಶವಾಗಿದೆ. ಈ Bermuda Triangle ಅಲ್ಲಿ ಹಡಗು, ವಿಮಾನಗಳು, ಅದೆಷ್ಟೋ ಜನರು ಈ ಪ್ರದೇಶದಲ್ಲಿ ಕಣ್ಮರೆಯಾಗಿದ್ದಾರೆ. ಇದು ಅನೇಕ ಅಜ್ಞಾನ ಕಾರಣಗಳಿಂದ ಭಯಾನಕವಾಗಿದ್ದು ಅನೇಕ ಜನರಲ್ಲಿ ಇದು ಅಪಾರವಾದ ಭೀತಿಯನ್ನ ಉಂಟು ಮಾಡಿದೆ. ನಾನು ಆಲ್ರೆಡಿ ಈ Bermuda Triangle ಮೇಲೆ ಸಪರೇಟ್ ಆಗಿ ವಿಡಿಯೋನೇ ಮಾಡಿದ್ದೇನೆ. ನೀವು ಇನ್ನೂ ಆ ವಿಡಿಯೋನ ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ ವಿಡಿಯೋನ ನೋಡಿ. ಇನ್ನೂ ಹಲವು ಪ್ರದೇಶಗಳಿವೆ, ಆದರೆ ಇವೇ ಪ್ರಮುಖವು. ಇವಾಗ ನೀವು google map ಅನ್ನ ಓಪನ್ ಮಾಡಿ ಯಾವ ಸ್ಥಳವನ್ನ ಸರ್ಚ್ ಮಾಡಲು ಬಯಸುತ್ತೀರಾ ಎಂದು ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇನ್ನಷ್ಟು ಸಂಚಲನಕಾರಿಯಾಗಿರುವ ವಿಷಯಗಳ ಬಗ್ಗೆ ನೀವು ತಿಳಿದುಕೊಳ್ಳಬೇಕಾ? ಹಾಗಾದರೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. Thanks for watching. Take care. Bye bye.